Om Ji. Patanjali ಪರಿವಾರ ಗದಗಿನ ಎಲ್ಲ ಯೋಗ ಪ್ರೇಮಿಗಳಿಗೆ Bhawarlal Arya ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ಇಂದಿನ ಯೋಗ ಶಿಕ್ಷಕರ ಶಿಬಿರದ ಸಮಾರೋಪ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ನಡೆದಿದೆ. ತಮ್ಮೆಲ್ಲರಿಗೂ ವಿಶೇಷ ವಿಶೇಷ ಅಭಿನಂದನೆಗಳು. ಎಚ್ ಕೆ ಪಾಟೀಲ್ ಈ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ, ಅದ್ಭುತವಾದ ವಾತಾವರಣ, ಅದ್ಭುತವಾದ ಆ ಒಂದು ಹಾಲು, ಅದ್ಭುತವಾದ ನಿಮ್ಮೆಲ್ಲರ ಒಂದು ಉಪಸ್ಥಿತಿ, ಡಾಕ್ಟರ್ SB Handral ಅವರ ಮಾರ್ಗದರ್ಶನ, ಎಲ್ಲ ಗದಗಿನ ಕಾರ್ಯಕರ್ತರ ಒಂದು ಶ್ರಮ, ಸಾಮೂಹಿಕ ಸೇವೆ, ಬಹಳ ಬಹಳ ನೆನಪುಳಿಯುವಂಥ ಕಾರ್ಯಕ್ರಮ ಇವತ್ತು ನಡೆದಿದೆ. ನನಗೆ ಅಪಾರ ಆನಂದ, ತುಂಬ ಖುಷಿ ಕೊಟ್ಟಿದೆ. ಈ ಖುಷಿ ಎಲ್ಲ ಕಾರ್ಯಕರ್ತರ ಜೊತೆ ನೀವು ಹಂಚ್ಕೊಳ್ಬೇಕು. ನಾವೆಲ್ಲರೂ ಸೇರಿಕೊಂಡು ಗದಗ ರಾಜ್ಯದಲ್ಲಿ ಒಂದು ಮಾದರಿ ಯೋಗ ಸೇವೆ ಮಾಡಬೇಕು ಅಂಥೇಳಿ ಇವತ್ತಿನ ಈ ಕಾರ್ಯಕ್ರಮದ ನಂತರ ನನಗೆ ತುಂಬ ವಿಶ್ವಾಸ ನಿಮ್ಮೆಲ್ಲರ ಮೇಲೆ ಇದೆ. ನಾವು ಎಲ್ಲರೂ ಸೇರಿ ಈ ಆನಂದವನ್ನು ಲಕ್ಷಾಂತರ ಲಕ್ಷಾಂತರ ಜನರಿಗೆ ಹಂಚಬೇಕು. ಇವತ್ತಿನ ಕಾರ್ಯಕ್ರಮ Bhawarlal Arya ಪೇಜ್ನಲ್ಲಿ ಮಧ್ಯಾಹ್ನದವರೆಗೆ ಒಂದು, ಮಧ್ಯಾಹ್ನ ಆದಮೇಲೆ ಎರಡು ಬಾರಿ ಎರಡು ಭಾಗದಲ್ಲಿ ಲೈವ್ ಆಗಿದೆ. ಇದನ್ನು ಎಲ್ಲರೂ ಶೇರ್ ಮಾಡಿ. ಹಾಗೂ 100ಕ್ಕಿಂತ ಅಧಿಕ ಯೋಗ ಶಿಕ್ಷಕರು ನಾಳೆ ಬೆಳಗ್ಗೆ 6 ಗಂಟೆಗೆ ಒಂದು ತಿಂಗಳ ಸತತವಾಗಿ ನನ್ನ ಜೊತೆ ತಾವು ಯೋಗಾಭ್ಯಾಸ ಮಾಡಬೇಕು. ತಾವು ನಿಜವಾದ ಸಾಧಕರಾಗಬೇಕು. ಇದನ್ನೇ ನಾನು ಬಯಸ್ತಾ ಇರೋದು. ಆದ್ದರಿಂದ ಇದನ್ನು ನೂರಾರು ಜನರಿಗೆ ಶೇರ್ ಮಾಡಿಕೊಂಡು ಈ ಪೇಜ್ ಫಾಲೋ ಮಾಡಿಸ್ಕೊಂಡು ಹೆಚ್ಚಿನ ಆನಂದ ಪ್ರತಿಯೊಬ್ಬರು ಪಡಿಬೇಕು ಅಂಥೇಳಿ ಈ ಜವಾಬ್ದಾರಿ ನಾನು ತಮಗೆ ವಹಿಸ್ತಾ ಇದ್ದೀನಿ. ಜೀವನದಲ್ಲಿ ಯಾರಿಂದನೇ ನಾನು ಯಾವುದೇ ನಿರೀಕ್ಷೆ ಮಾಡಿಲ್ಲ. ಆದರೆ ಯೋಗಮಯ ಕರ್ನಾಟಕ ಮಾಡಬೇಕು. ಕರ್ನಾಟಕದ ಪ್ರತಿಯೊಬ್ಬ ನಾಗರಿಕರು ಯೋಗದ ಮೂಲಕ ಆರೋಗ್ಯ ಪಡಿಬೇಕು. ಅವರು ಮಾಡುವಂಥ ಎಲ್ಲ ಕಾರ್ಯಗಳು ಶ್ರೇಷ್ಠವಾಗಬೇಕು. ಆ ಒಂದು ಕಾಣಿಕೆ ನಾನು ನಿಮ್ಮಿಂದ ಬಯಸ್ತಾ ಇದ್ದೀನಿ. ನೂರಾರು ಜನರಿಗೆ ಈ ಪೇಜ್ ಫಾಲೋ ಮಾಡಿಸ್ಕೊಂಡು ಅವರವರ ಮನೆಯಿಂದನೇ ನಿತ್ಯ ಅವರು ಯೋಗದ ಅಭ್ಯಾಸ ಮಾಡಬೇಕು. ಕೊನೆಗೆ ಎಲ್ಲರೂ ಬೇರೆ ಬೇರೆ ರೀತಿ ಅಭ್ಯಾಸ ಮಾಡಿಸಿದ್ದಾರೆ, ಅದು ನಮ್ಮ ಅನುಭವಕ್ಕೆ ಒಳ್ಳೆಯದು. ಆದರೆ ನಾವು ನಿತ್ಯ ಮಾಡಬೇಕಾದ ಅಭ್ಯಾಸ ಈ ಫೇಸ್ಬುಕ್ ಪೇಜ್ನಲ್ಲಿ ಏನು ಸೈಂಟಿಫಿಕ್ ಯೋಗಾಸನ, ತುಂಬ ತುಂಬ ಸಂಶೋಧನೆ ಮಾಡಿ ಕೋಟ್ಯಾಂತರ ಜನರಿಗೆ ಅಭ್ಯಾಸ ಮಾಡಿಸಿದ ಯೋಗಾಭ್ಯಾಸದ ಪ್ಯಾಕೇಜು ತಾವು ಮಾಡಬೇಕು. ಅದಕ್ಕಾಗಿ ನಿತ್ಯ ನನ್ನ ಜೊತೆ ಫೇಸ್ಬುಕ್ ಲೈವ್ನಲ್ಲಿ ನೀವು ಅಭ್ಯಾಸ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಿಗೆ ಆಮಂತ್ರಣ ನೀಡ್ತಾ, ನಾಳೆ ಬೆಳಗ್ಗೆ ನಿಮ್ಮ ಹೆಸರುಗಳು ಬರೆದು ಕಾಮೆಂಟ್ ನೀವು ಫೇಸ್ಬುಕ್ ಲೈವ್ನಲ್ಲಿ ಹಾಕಬೇಕು. ಅದನ್ನು ನಾನು ನೋಡಿ ಓದಿ ತಮ್ಮೆಲ್ಲರಿಗೆ ಅಭಿನಂದನೆ ಹೇಳಬೇಕು. ಅದಕ್ಕೆ ಮತ್ತೊಮ್ಮೆ ಈ ಅದ್ಧೂರಿ ಕಾರ್ಯಕ್ರಮಕ್ಕಾಗಿ ಎಲ್ಲ ಅವರಿವರು ಅನ್ನದೇ ಸಂಪೂರ್ಣ ಗದಗ ಪತಂಜಲಿ ಪರಿವಾರಕ್ಕೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು, ಧನ್ಯವಾದಗಳು. ಶುಭವಾಗಲಿ.